ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸರ್.
ಹೇಳಿ ಸರ್.
ಮಹೀಂದ್ರ Supro ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಎರಡ್ ಸಾವಿರದ ಹತ್ತೊಂಬತ್ತು, ಸಿಂಗಲ್ ಓನರ್ ಅದು.
ಡಾಕ್ಯುಮೆಂಟ್ಸ್ ಅನ್ನ?
ಡಾಕ್ಯುಮೆಂಟು ಫ್ರೆಶ್ ಇರಬೇಕು. ಇಲ್ಲ ರನ್ನಿಂಗ್ ಇದ್ರೆ ರನ್ನಿಂಗು, ಇಲ್ಲ ಅಂದ್ರೆ ಫ್ರೆಶ್ ಅಂದ್ರೆ ಫ್ರೆಶ್ ಇರ್ಬೇಕು ಅದು.
ಹೌದಾ?
ಹಾ, ಗಾಡಿ ತುಂಬಾ ನೀಟ್ ಕಂಡೀಷನ್ ಇದೆ, ಸಿಂಗಲ್ ಓನರ್.
ಹ್ಮ್ ಹ್ಮ್ ನೋಡಿದೆ ನೋಡಿದೆ.
ಹೌದು.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಹಾ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನು ಇಲ್ಲ, ಲೋನ್ ಮೇಲೆ ಲೋನ್ ಆಪ್ಷನ್ ಬೇಕಾದ್ರೆ ಇದೆ.
ಲೋನ್ ಆಪ್ಷನ್ ಕೊಡ್ತೀರಾ? ರನ್ನಿಂಗ್ ಎಷ್ಟಾಗಿದೆ ಇದು ಗಾಡಿ?
ಹಾ.
ಗಾಡಿ ರನ್ನಿಂಗ್ ಆಗಿರೋದು?
ಗಾಡಿ ಕಮ್ಮಿ ಓಡಿದೆ ಸರ್ ಅದು.
ಹ್ಮ್
ಹಾ, ಸೆವೆಂಟಿನ ಏಯ್ಟಿನ ಓಡಿದೆ ಅದು.
ಹ್ಮ್ Supro ಅಲ್ಲ ಇದು?
ಹೌದು, Supro mini.
Supro mini.
ಹಾ.
ಫೋರ್ ಬೋಲ್ಟ್ ಇದು ಅಥವಾ ಫೋರ್ ಗೇರು?
ಇದು ಫೋರ್ ಗೇರ್ ಗಾಡಿ ಬರುತ್ತೆ.
ಫೋರ್ ಗೇರ್ ಗಾಡಿ.
ಹಾ.
ಮೈಲೇಜ್ ಎಷ್ಟು ಬರ್ತದೆ ಇದು? ಹದಿನೆಂಟು ಟ್ವೆಂಟಿ ಬರ್ತದಲ್ಲ ಇದು?
ಏ, ಟ್ವೆಂಟಿ ಆರಾಮಾಗಿ ಬರುತ್ತೆ ಸರ್.
ಹಾಂ ಹಾಂ.
ಹಾ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಅನ್ಸುತ್ತೆ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗು ಇಲ್ಲ, ಅದೇ ಟಾರ್ಪಲ್ ಅದು ಇದಿಲ್ಲ ಅದೇ.
ಹ್ಮ್ ಹ್ಮ್ ಎಕ್ಸ್ಟ್ರಾ ಇಲ್ಲ.
ಹಾ, ಹೌದು ಹೌದು.
ಲೊಕೇಶನ್ ಗಾಡಿ ಇರೋದು?
ಸರ್, ಎಲ್ಲ ಒರಿಜಿನಲ್ ಪೇಂಟ್ ಎಲ್ಲ ಇರೋದು ಅದು. ಲೊಕೇಶನ್ ಬಂದ್ಬಿಟ್ಟು ಶಿವಮೊಗ್ಗ.
ಶಿವಮೊಗ್ಗ.
ಹೌದು.
ಅಲ್ಲೇ ಲೋಕಲ್?
ಹಾ.
ಎಷ್ಟು ಹೇಳ್ತಾರೆ ಗಾಡಿಗೆ ರೇಟ್ ಇದು?
ಸರ್, ಗಾಡಿಗೆ ಮೂರುವರೆ ಹೇಳ್ತಾರೆ.
ಹಾಂ.
ನೆಗೋಷಿಯಬಲ್ ಮಾಡ್ಸೋಣ ಸರ್, ಎದುರುಗಡೆ ಬರ್ಲಿ.
ಹಾಂ.
ತುಂಬಾ ಜನ ಫೋನ್ ಮಾಡ್ತಾರೆ.
ಹಾಂ ಹಾಂ.
ಈಗ ಗಾಡಿ ಸೇಲ್ ಆಗಿರುತ್ತೆ.
ಹಾಂ ಹಾಂ ಹಾಂ.
ಸೇಲ್ ಆಗಿರುತ್ತೆ, ಮತ್ತೆ ಫೋನ್ ಮಾಡ್ತಾರೆ.
ಹೌದೌದು.
ಹಾ.
ಇದು ಮೂರುವರೆ ಹೇಳ್ತಾ ಇದ್ದೀರಾ?
ಹಾ, ಇದು ಮೂರುವರೆ ಹೇಳ್ತಾರೆ.
ನೆಗೋಷಿಯೇಟ್?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೇವೆ ಗಾಡಿ.
ಹಾ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ. Okay Sir.
Thank you.
ಹಾ, ಸರಿ.